ಹಾಯ್ ಸ್ನೇಹಿತರೆ, ಆತ್ಮೀಯ ವಿದ್ಯಾರ್ಥಿಗಳ ತಮಗೆಲ್ಲರೂ ನಮಸ್ಕಾರಗಳು. Swami Vivekananda Study Center ಗೆ ಆತ್ಮೀಯವಾಗಿ ಸ್ವಾಗತ ಕೋರ್ತಾ, ಸೊ ಒಂದು ವಾರದಿಂದ ಯಾವುದೇ ಕ್ಲಾಸ್ಗಳು ಬಂದಿರೋದಿಲ್ಲ, ಸ್ವಲ್ಪ ವೈಯಕ್ತಿಕ ಕೆಲಸ ಇರೋದ್ರಿಂದ ಯಾವುದೇ ಕ್ಲಾಸ್ಗಳನ್ನ ಮಾಡ್ಲಿಕ್ಕಾಗಿಲ್ಲ. ಇನ್ ಮುಂದೆ ಮತ್ತೆ ನಿರಂತರವಾಗಿ ನಿಮ್ಮ ಜೊತೆ ಕ್ಲಾಸ್ಗಳ ಜೊತೆ ಟಚ್ ಅಲ್ಲಿ ಇರ್ತೇನೆ ಅಂತ ಹೇಳ್ತಾ, ಸೊ ಆದ್ಮೇಲೆ ಬನ್ನಿ ಇವತ್ತು ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ಆ, ವಾಸ್ತವ ಸಂಖ್ಯೆಗಳು ಅನ್ನುವಂಥ ಟಾಪಿಕ್ ಅನ್ನ ನಾವು ನೋಡ್ತಾ ಇದ್ದಾವೆ, ತಮ್ಗೆಲ್ಲ ಗೊತ್ತಿರುವ ಹಾಗೆ. ಸೊ ವಾಸ್ತವ ಸಂಖ್ಯೆಗಳು ರಿಯಲ್ ನಂಬರ್ ಅಂತ ನಾವು ಕರಿತಾ ಇದ್ದಾವೆ. ಈ ರಿಯಲ್ ನಂಬರ್ಗೆ ಸಂಬಂಧಪಟ್ಟಂತ ಇವತ್ತು ಮೋಸ್ಟ್ ಬ್ಯೂಟಿಫುಲ್ ಆಗಿರ್ತಕ್ಕಂಥ ಒಂದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕೆಲವೊಂದು ಲೆಕ್ಕಗಳನ್ನ ಬಿಡಿಸ್ತಾ ಇದ್ದೇನೆ. ಎಕ್ಸಾಮ್ಗೆ ಬಹಳ ಇಂಪಾರ್ಟೆಂಟ್ ಆಗಿದಾವೆ. ಸೊ ಅಪ್ಲೈಡ್ ಕ್ವಶನ್ಸ್ಗಳಿದಾವೆ. ಅಪ್ಲೈಡ್ ಕ್ವಶನ್ಸ್ಗಳು ಎಕ್ಸಾಮ್ಗಳಿಗೆ ಬರುವಂತಹ ಸಾಧ್ಯತೆಗಳು ತುಂಬಾನೇ ಇದಾವೆ. ಹಾಗಾದ್ರೆ ಈ ಟಾಪಿಕ್ ನಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಜೊತೆಗೆ ಅಪ್ಲೈಡ್ ಕ್ವಶನ್ಗಳು ಯಾವಪ್ಪ ಅಂತಂದ್ರ, ಸೊ ಇವತ್ತು ನಾನು ಏನ್ ಬಿಡಿಸ್ತಾ ಇದೀನಲ್ಲ ಅವೇ ಆಗಿದಾವೆ. ಸೊ ಬನ್ನಿ ಹಾಗಾದ್ರೆ ಆ ಪ್ರಶ್ನೆಗಳು ಯಾವ್ದಾವೆ ನೋಡೋಣ ಒಂದೊಂದಾಗಿ. ಸೊ ಮೊದಲನೇದಾಗಿ ನಾವು ನೋಡ್ತಾ ಇದ್ದಾವೆ ಎನ್ the. So N the ಅನ್ನೋದು ನೋಡ್ತಾ ಇದ್ದಾವೆ. ಎನ್ ಏನಿದಲ್ಲ, ಎನ್ the ಯಾವುದೇ ಬೆಲೆಗೆ ಆರ ಘಾತ ಎನ್ ಇದೆ, ಇದು ಸೊನ್ನೆಯಿಂದ ಕೊನೆಗೊಳ್ಳಬಹುದೇ ಅಂತ ಕೇಳಿದ್ದಾರೆ. ಆರರ ಘಾತ ಎನ್ ಇದು ಸೊನ್ನೆಯಿಂದ ಕೊನೆಗೊಳ್ಳಬಹುದೇ ಪರೀಕ್ಷಿಸಿ ಅಂದರೆ ಇಲ್ಲಿ ಎನ್ ಅನ್ನೋದೊಂದು ಸ್ವಾಭಾವಿಕ ಸಂಖ್ಯೆ ಅಂತ ನಾವು ಕರಿತದ. ಸ್ವಾಭಾವಿಕ ಸಂಖ್ಯೆಗಳಂದ್ರೆ ಏನ್ ಹೇಳ್ರಿ, ಆ ಎನ್ ನ ಬೆಲೆ ಸ್ವಾಭಾವಿಕ ಸಂಖ್ಯೆ ಅಂದ್ರೆ ಒಂದರಿಂದ ಪ್ರಾರಂಭ ಆಗ್ತಾ ಇದೆ, ಅದು ನಿಮ್ಗೆ ಗೊತ್ತಿರಬೇಕು. ಒಂದಕ್ಕೆ ಇಲ್ಲಿ ಪೂರ್ಣ ಸಂಖ್ಯೆ ಕೊಟ್ರೆ ಅಂದ್ರೆ ಸೊನ್ನೆದಿಂದ ಪ್ರಾರಂಭ ಆಗ್ತಿತ್ತು, ಇದು ಸೊನ್ನೆದಿಂದ ಕೊನೆಗೊಳ್ತಿತ್ತು ಅಂತ ಹೇಳ್ಬೋದು. ಬಟ್ ಇಲ್ಲಿ ಎನ್ ಎಂಬುದು ಒಂದೇನಾಗೈತೆ, ಸ್ವಾಭಾವಿಕ ಸಂಖ್ಯೆ ಆಗೈತೆ. ಸ್ವಾಭಾವಿಕ ಸಂಖ್ಯೆಗಳು ಎಲ್ಲಿಂದ ಪ್ರಾರಂಭ ಆಗ್ತಾ ಇದಪ್ಪ ಆತರ, ಸೊ ಒಂದರಿಂದ ಪ್ರಾರಂಭ ಆಗ್ತಾ ಇದಾವೆ, ನೆನ್ಪಿಟ್ಕೊರಿ. ಎನ್ ಅನ್ನೋದೊಂದು ಏನಾಗೈತೆ, ಸ್ವಾಭಾವಿಕ ಸಂಖ್ಯೆ ಆಗೈತಿ. ಸೊ ಗೊತ್ತಿರಬೇಕು. ಇಲ್ಲಿ ಎನ್ ಎಂಬುದು ಏನ್ ಹೇಳ್ರಿ, ಸ್ವಾಭಾವಿಕ ಸಂಖ್ಯೆ. ನೋಡಿ ಯಾವ ರೀತಿ ನಾನು ಬರಿತಾ ಇದ್ದೇನೆ ಇಲ್ಲಿ, ಎನ್ ಎಂಬುದು ಒಂದೇನಾಗಿದೆ, ಸ್ವಾಭಾವಿಕ ಸಂಖ್ಯೆ, ಹೌದಾ? ಎನ್ ಎಂಬುದು ಒಂದು ಸ್ವಾಭಾವಿಕ ಸಂಖ್ಯೆ ಆಗಿದೆ, right. So that is main important ಇದೆ. ಅದಕ್ಕಿಂತ ಮುಂಚೆ ಎನ್ ಯಾವ ರೀತಿಯಾಗಿರುತ್ತಪ್ಪ ಅಂದ್ರೆ ಒಂದಾಗಿರ್ಬೋದು. ನೋಡಿ ಎನ್ ನ ಬೆಲೆ ಏನಾಗಿರ್ಬೋದು ಹೇಳ್ರಿ, ಎನ್ is equal to ಒಂದಾಗಿರ್ಬೋದು, ಎರಡಾಗಿರ್ಬೋದು, ಮೂರಾಗಿರ್ಬೋದು, ನಾಲ್ಕು, dash dash dash, right. So ಈ ರೀತಿಯಾಗಿರ್ತಾ ಇದೆ. ಸೊ ಇಲ್ಲಿ ಎನ್ನದ ಯಾವುದೇ ಬೆಲೆಗೆ, ಎನ್ ಯಾವುದೇ ಬೆಲೆ ಅಂದ್ರೆ ಒಂದ್ ಇರ್ಬೋದು, ಎರಡು ಇರ್ಬೋದು, ಮೂರ್ ಇರ್ಬೋದು, ನಾಲ್ಕು ಇರ್ಬೋದು, ಅದು ಆರರ ಘಾತ ಎನ್ ಇದೆ, ರೈಟ್. ಸೊ ಇಲ್ಲಿ ಎನ್ is equal to ಒಂದು ಆದಾಗ ಆರರ ಘಾತ ಎನ್ is equal to ಆರರ ಘಾತ ಎನ್ ಅಂದ್ರೆ ಏನ್ ಹೇಳ್ರಿ, ಒಂದು. ಆರರ ಘಾತ ಒಂದು ಅಂದ್ರೆ ಉತ್ತರ ಏನ್ ಬರ್ತದೆ, ಆರು. ಅವ್ರೇನ್ ಹೇಳಿದರು, ಅದು ಸೊನ್ನೆಯಿಂದ ಕೊನೆಗೊಳ್ತೈತಿ ಅಂತ ಕೇಳಿದಾರೆ. ಇಲ್ಲಿ ಸೊನ್ನೆ ಬರ್ಲಿಲ್ಲ, ಆರು ಬಂತು. So no problem, N is equal to ಎರಡು ತಗೋಣ, ಆರರ ಘಾತ ಎನ್ ಇದೆ, ರೈಟ್. ಸೊ ಆರರ ಘಾತ ಎರಡು, ಸೊ that is also ಮೂವತ್ತಾರು. ಆರು ಒಂದು ಆರ್ ಆರ್ಲೆ ಮೂವತ್ತಾರು ಅಂತಂದು ಬರ್ತಾ ಇದೆ, right. So that is also ಏನಾಗ್ತದೆ ಹೇಳ್ರಿ, ಸಿಕ್ಸ್ ಆಯ್ತು. ಇನ್ನು ಎನ್ is equal to ಏನ್ ತಗೋಣ, ಮೂರು ತಗೋಣ. ಸೊ ಆರರ ಘಾತ ಎನ್ ಇದೆ is equal to ಆರರ ಘಾತ ಮೂರು. ಸೊ ಆರನ್ನ ಮೂರು ಸಲ ಗುಣಾಕಾರ ಮಾಡಿದ್ರೆ ಅಂದ್ರೆ ಎಷ್ಟು ಬರ್ತದೆ, ಟೂ ಒನ್ ಸಿಕ್ಸ್. ಹಾಗಾದ್ರೆ ಇದು ಸೊನ್ನೆದಿಂದ ಕೊನೆಗೊಳ್ಳುವುದಿಲ್ಲ, ಎದರಿಂದ ಕೊನೆಗೊಳ್ತೈತೆ ಹೇಳ್ರಿ, ಆರರಿಂದ ಕೊನೆಗೊಳ್ತೈತೆ ಅನ್ನೋದು ನಮ್ಗೆ ಕನ್ಫರ್ಮ್ ಆಯ್ತು. ಸೊ ಇದಾದ ನಂತರ ನಾವು ಗಮನಿಸ್ತಾ ಇದ್ದಾವೆ, ಜೊತೆಗೆ ಇದರ ಆದ ನಂತರ ಇನ್ನೊಂದು ಕಾನ್ಸೆಪ್ಟ್ ಅನ್ನು ನಾವು ಬರಿಬೇಕಾಗ್ತೈತಿ ಕ್ಲಾರಿಟಿ ಕೊಡೋ ಸಲುವಾಗಿ. ಸೊ ಆರರ ಘಾತ ಎನ್ ಅನ್ನ ನಾವು ಹೆಂಗ್ ಬರಿಬಹುದಪ್ಪ ಅಂದ್ರ ಅವಿಭಾಜ್ಯ ಅಪವರ್ತನಗಳ ಮೂಲಕ ಬರಿಬಹುದು. ಅವಿಭಾಜ್ಯ ಅಪವರ್ತನ ಅಂದ್ರ ಆರ್ ಯಾವ ಮಗ್ಗಿಲಿದಪ್ಪ ಅಂದ್ರ ಸೊ ಎರಡು ಇಂಟು ಮೂರ್ ಅಂತ ನಾವು ಕರಿತಾ ಇದಾವೆ. ಅವಿಭಾಜ್ಯ ಅಪವರ್ತನಗಳು ಬರಿ ಅಂದ್ರ ಬರಿಬಹುದು ಹೆಂಗ. ಸೊ ನೋಡಿ ಇಲ್ಲಿ ಆರ್ ಅದಲ್ಲ, ಸೊ ಆರನ್ನ ಎರಡು ಮೂರ್ಲೆ ಸೊ ಮೂರ್ ಒಂದ್ಲಿ, ರೈಟ್. ಸೊ ಈ ರೀತಿ ಬರೆದು ಅಂದ್ರ ಆರರ ಘಾತ n is equal to two into three raised ಏನಾಗ್ತದ ಎನ್ ಆಗ್ತಾ ಇದೆ, two into three raised n. ಹಾಗಾದ್ರೆ ಆರರ ಅಪವರ್ತನಗಳು ಏನಾದ್ರು ಹೇಳ್ರಿ ಎರಡು ಮತ್ತು ಮೂರದು. ಆರರ ಅಪವರ್ತನಗಳು ಎರಡು ಮತ್ತು ಏನಾದ್ರು ಹೇಳ್ರಿ ಮೂರಾಗಿದಾವೆ, ನೆನ್ಪಿಟ್ಕೊಳ್ಳಿ. ನೋಡಿ ಆರರ ಅಪವರ್ತನಗಳು ಎರಡು ಮತ್ತು ಮೂರಾಗಿದಾವೆ. ಸೊ ಇಲ್ಲಿ ಆ ಗೊತ್ತಿರ್ಬೇಕು, ಇಲ್ಲಿ ಇಲ್ಲಿ ಆರರ ಘಾತ ಎನ್ ಎಂಬುದು ಬರಿಬೇಕಾಗ್ತೈತಿ. ಇಲ್ಲಿ ಆರರ ಘಾತ ಎನ್ ಎಂಬುದು ಸೊನ್ನೆಯಿಂದ ಕೊನೆಗೊಳ್ಳಬೇಕಾದರೆ ಸೊನ್ನೆಯಿಂದ ಕೊನೆಗೊಳ್ಳಬೇಕಾದರೆ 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 ಅದರ ಅಪವರ್ತನಗಳು ಅದರ ಅಪವರ್ತನಗಳು ಅಥವಾ ಅವಿಭಾಜ್ಯ ಅಪವರ್ತನ ಅನ್ಬೋದು ಅಥವಾ ಅದರ ಅಪವರ್ತನಗಳು ಏನಾಗಿರ್ಬೇಕು ಹೇಳ್ರಿ, ಟೂ ಇಂಟು ಫೈವ್ ಆಗಿರ್ಲೇಬೇಕು. ಅದ್ರ ಇದ್ರ ಜೊತೆಗೆ ಒಂದು ಐದು ಬೇಕಾಗಿತ್ತು, ಇಲ್ಲ ಐದು ಅನ್ನೋದಿಲ್ಲ, ಎರಡಿದೆ ಐದು ಇಲ್ಲ, ಯಾಕ ಎರಡು ಐದ್ಲಿ ಎಷ್ಟು ಹೇಳ್ರಿ ಹತ್ತು ಆಗ್ತಾ ಇದೆ, ಹತ್ತು ಅನ್ನೋದು ಕೊನೆಗೆ ಸೊನ್ನೆ ಬರ್ತಾ ಇದೆ, ಹಾಗಾಗಿ ಸೊನ್ನೆಯಿಂದ ಕೊನೆಗೊಳ್ತೈತೆ ಅಂತ ಹೇಳ್ಬೋದು. ಬಟ್ ಇಲ್ಲಿ ಅಪವರ್ತನಗಳು ಟೂ ಇಂಟು ಫೈವ್ ಆಗಿರುವುದಿಲ್ಲ, ನೆನ್ಪಿಟ್ಕೋರಿ, ಆಗಿರುವುದಿಲ್ಲ. ಇಲ್ಲಿ ಐದು ಅನ್ನೋದು ಕಂಡು ಬಂದಿಲ್ಲ, ರೈಟ್. ಸೊ ಎರಡಿದೆ ಬಟ್ ಆ ಟೂ ಇಂಟು ಫೈವ್ ಇಲ್ಲ, ಐದು ಅನ್ನೋದಿಲ್ಲ. ಸೊ ಹಾಗಾಗಿ ಕೊಟ್ಟಂತ ಸಂಖ್ಯೆ ಯಾವುದು, ಆದ್ದರಿಂದ ಬರಿಬೇಕು ನಾವು. ಆದ್ದರಿಂದ ಆದ್ದರಿಂದ ಆರರ ಘಾತ ಎನ್ ಎಂಬುದು ಏನಾಗಂಗಿಲ್ಲ ಹೇಳ್ರಿ, ಸೊನ್ನೆಯಿಂದ ಕೊನೆಗೊಳ್ಳುವುದಿಲ್ಲ, ನೆನ್ಪಿಟ್ಕೋರಿ. ಸೊನ್ನೆಯಿಂದ ಕೊನೆಗೊಳ್ಳುವುದಿಲ್ಲ, ನೆನ್ಪಿಟ್ಕೋರಿ. ನೋಡಿ ಸೇಮ್ ಬರಿಬೇಕು, ಏನು ಸಮಸ್ಯೆ ಇಲ್ಲ, ಆರಾಮಾಗಿ ಬರಿಬೋದು. ಸೊ ಎರಡು ರೀತಿ ನಾನು ಬಿಡಿಸ್ಕೊಟ್ಟಿದ್ದೇನೆ, ಆ ಈ ರೀತಿನೂ ಬಿಡಿಸ್ಬೋದು, ಈ ಸೈಡ್ ಇದೇನು ಬಿಡಿಸಿದಲ್ಲ, ಸೊ ಈ ರೀತಿನೂ ನಾವು ಏನ್ ಮಾಡ್ಬೋದು ಹೇಳ್ರಿ ಬಿಡಿಸ್ಬೋದು, ನೆನ್ಪಿಟ್ಕೋರಿ. ನೋಡಿ ಎನ್ ಎಂಬುದು ಒಂದು ಸ್ವಾಭಾವಿಕ ಸಂಖ್ಯೆ ಆಗಿದೆ. ಎನ್ ಅಂದ್ರೆ ಏನ್ ಹೇಳ್ರಿ, one two three four dash dash. So ಬೆಲೆಯನ್ನು ತುಂಬಾನೇ ಎನ್ is equal to ಅಂದ್ರೆ ಆರ್ ಘಾತ ಎನ್, ಆರ ಘಾತ ಒಂದ್ ಅಂದ್ರೆ ಆರನ್ನ ಒಂದ್ಸಲ ಬರೀರಿ, ಆರ್ ಬರ್ತಾ ಇದೆ. ಆರನ್ನ ಎರಡ್ ಸಲ ಬರೋದು ಅಂದ್ರೆ ಮೂವತ್ತಾರು ಬರ್ತೈತಿ, ಆರನ್ನ ಮೂರ್ ಸಲ ಬರೋದು ಅಂದ್ರೆ ಎರಡ್ ನೂರ ಹದಿನಾರು. ಸೊ ಇಲ್ಲಿ ಆರ್ ಏನಾಗಿತ್ತಪ್ಪ ಅಂದ್ರ ಬಿಡಿ ಸ್ಥಾನದಲ್ಲಿ ಆರರಿಂದನ ಕೊನೆಗೊಳ್ತೈತಿ. ಕೊನೆಗೊಳ್ಳೋದಂದ್ರೆ ಬಿಡಿ ಸ್ಥಾನದಲ್ಲಿ. ಆ ಇಲ್ಲಿ ಆರರ ಅಪವರ್ತನಗಳು ಬರೋದು ಅಂದ್ರ ಅವಿಭಾಜ್ಯ ಅಪವರ್ತನಗಳು ಎರಡು ಮತ್ತು ಮೂರು ಬರ್ತಾ ಇದಾವೆ. ಇಲ್ಲಿ ಎರಡು ಮತ್ತು ಮೂರು ಮಾತ್ರ ಬರ್ತಾ ಇದಾವೆ ಹೊರತು ಐದು ಅನ್ನೋದಿಲ್ಲ. ಸೊ ಹಾಗಾಗಿ ಐದು ಅನ್ನೋದಿಲ್ಲ ಆಗೈತಿ. ಆದ್ದರಿಂದ ಏನಾಗಿತ್ತಪ್ಪ ಆ ತರ ಆರರ ಘಾತ ಎನ್ ಎಂಬುದು ಏನಾಗಿಲ್ಲ ಹೇಳ್ರಿ, ಆ ಸೊನ್ನೆಯಿಂದ ಕೊನೆಗೊಳ್ಳುವುದಿಲ್ಲ ಅಂತಂದು ಹೇಳ್ತಾ ಇದ್ದಾವೆ. ಸಿಂಪಲ್ ಇದೆ, ಆರಾಮಾಗಿ ಬರಿಬೋದು. ಕ್ಲಿಯರಾ? ಎಸ್, ಬನ್ನಿ. ಆ ಇದರ ಹಂತದ ಮತ್ತೊಂದು ಪ್ರಶ್ನೆ ಇದೆ, ಸೊ ಡಿಟೇಲ್ ಆಗಿ ನೋಡೋಣ ಬನ್ನಿ. ಇನ್ನೊಂದು ಪ್ರಶ್ನೆ ಇದೆ ಸ್ನೇಹಿತರೆ. ಇನ್ನೊಂದು ಪ್ರಶ್ನೆ ಯಾವ್ದಪ್ಪ ಅಂತಂದ್ರ ಸೊ that is ನೋಡಿ ಎನ್ನದ ಯಾವುದೇ ಬೆಲೆಗೆ ಫೋರ್ ಎಸ್ ಟು ಎನ್. ನೀವು ನಿಮ್ಮ ಪುಸ್ತಕದಲ್ಲಿ ಇರ್ತಕ್ಕಂಥ ಎರಡು ಪ್ರಶ್ನೆಗಳನ್ನ ನಾನು ಆಯ್ಕೆ ಮಾಡಿದ್ದೇನೆ. ಫೋರ್ ಎಸ್ ಟು ಎನ್ ಇದು ಸೊನ್ನೆಯಿಂದ ಕೊನೆಗೊಳ್ಳಬಹುದೆಂದು ಕೇಳಿದ್ದಾರೆ. ಸಿಂಪಲ್ ಇದೆ. ಇಲ್ಲಿ ಏನ್ ಕೊಟ್ಟಿದ್ದಾರೆ, ಈಗಾಗಲೇ ನಾನು ಹೇಳಿದ್ದೇನೆ ಹೆಂಗ್ ಬರಿಬೇಕು. ಎನ್ ಎಂಬುದು ಒಂದು ಏನಾಗೈತಿ, ಸ್ವಾಭಾವಿಕ ಸಂಖ್ಯೆ. ಎನ್ ಎಂಬುದು ಆ ಒಂದು ಎನ್ ಎಂಬುದು ಒಂದು ಏನಾಗಿತ್ತಪ್ಪ ಆ ತರ ಸ್ವಾಭಾವಿಕ ಸಂಖ್ಯೆ ಆಗಿದೆ. ಎನ್ ಎಂಬುದು ಒಂದು ಎನ್ ಎಂಬುದು ಒಂದು ಸ್ವಾಭಾವಿಕ ಸಂಖ್ಯೆ. ಹಾಗಾದ್ರೆ ಎನ್ನ ಬೆಲೆ ಏನಾಗ್ತದಪ್ಪ ಅಂದ್ರ ಒಂದಾಗಿರ್ಬೋದು, ಎರಡಾಗಿರ್ಬೋದು, ಮೂರಾಗಿರ್ಬೋದು, ನಾಲ್ಕಾಗಿರ್ಬೋದು, ಡ್ಯಾಶ್ ಡ್ಯಾಶ್. ಸೊ ನಮ್ದೇನ್ ಕೊಟ್ಟಿದ್ದಾರೆ ಈಗ ಎನ್ is equal to ಒಂದು ಬರ್ದು ಅಂದ್ರೆ ಸೊ ಫೋರ್ ಎಸ್ ಟು ಎನ್ ಕೊಟ್ಟಿದ್ದಾರೆ. ಫೋರ್ ಎಸ್ ಟು ಎನ್ ಅಂದ್ರೆ four is to one. So that is answer ಏನ್ ಬರ್ತದೆ? ಫೋರ್ ಬರ್ತದೆ. ಒಂದ್ ವೇಳೆ ಎನ್ is equal to ಎರಡು ಆಗಿತ್ತಂದ್ರೆ four is to n is equal to ಏನ್ ಬರಿಬೋದು? Four is to two. So ನಾಲ್ಕು ನಾಲ್ಕಲೆ ಎಷ್ಟು ಬರ್ತದೆ? ಹದಿನಾರು ಬರ್ತಾ ಇದೆ, ರೈಟ್? ಸೊ ಇನ್ನು ಅದೇ ರೀತಿ n is equal to three ಐತಂದ್ರೆ ಫೋರ್ ಎಸ್ ಟು ಏನಾಗ್ತದೆ? N. So that is four is to three. ನಾಲ್ಕನ್ನು ಮೂರು ಸಲ ಗುಣಾಕಾರ ಮಾಡ್ರಿ, ನಾಲ್ಕು ನಾಲ್ಕಲೆ ಹದಿನಾರು, ಹದಿನಾರು ನಾಲ್ಕಲೆ ಎಷ್ಟು ಬರ್ತದೆ? ಅರವತ್ತ ನಾಲ್ಕು ಬರ್ತಾ ಇದೆ. So n is equal to four ಅಂದ್ರೆ ಫೋರ್ ಎಸ್ ಟು ಎನ್ ಇದೆ. So that is four is to four. So ನಾಲ್ಕು ನಾಲ್ಕಲೆ ಹದಿನಾರು, ಹದಿನಾರು ನಾಲ್ಕಲೆ ಅರವತ್ನಾಲ್ಕು, ಅರವತ್ನಾಲ್ಕು ನಾಲ್ಕಲೆ ಎರಡು ನೂರ ಐವತ್ತಾರು. ಹಾಗಾದ್ರೆ ಇದು ನಾಲ್ಕು ಅಥವಾ ಆರು, ನಾಲ್ಕು ಆರು ಅಂದ್ರೆ ಇದು ಫೋರ್ ಎಸ್ ಟು ಎನ್ ಎಂಬುದು ಏನಾಗಿದೆ ಹೇಳ್ರಿ? ನಾಲ್ಕು ಅಥವಾ ಆರರಿಂದ ಕೊನೆಗೊಳ್ತೈತಿ ಹೊರತು ಏನಾಗಲ್ಲ ಹೇಳ್ರಿ, ಸೊನ್ನೆಯಿಂದ ಕೊನೆಗೊಳ್ಳುವುದಿಲ್ಲ. ಜೊತೆಗೆ ಇದರ ಅಪವರ್ತನಗಳನ್ನ ಬರೆದು ಅಂದ್ರೆ ಅದನ್ನು ಬರಿಬೇಕಾಗ್ತೈತಿ ಕಂಪಲ್ಸರಿ. ನಾಲ್ಕರ ಅಪವರ್ತನಗಳು ಬರೆಯೋದಂದ್ರೆ ಸೊ ಎರಡು ಎರಡ್ಲೆ ಎರಡು ಒಂದ್ಲೆ. ಸೊ ಹಾಗಾಗಿ four is to n is equal to ಏನ್ ಹೇಳ್ರಿ? Two into two bracket raise to ಏನಾಗ್ತದೆ? ಎನ್ ಆಗ್ತೈತಿ. ಅಥವಾ four is to n is equal to ಏನ್ ಬರಿಬೋದು? Two raise to bracket two n ಅಂತ ಬರಿಬೋದು. ಯಾಕ? ಎರಡರ ಘಾತ ಒಂದಿದೆ, ಎರಡರ ಘಾತ ಒಂದಿದೆ, ಒಂದು ಒಂದು ಎಷ್ಟಾಯ್ತು? ಎರಡು, ಎರಡದು ಎರಡದ ಅಂದ್ಕೂಡಲೇ two raise to two n ಅಂತ ಬರೀಬೋದು. ಹಾಗಾದ್ರೆ ಇಲ್ಲಿ ಎನ್ ಎಂಬುದು ಅಥವಾ ಆ ಈ ನಾಲ್ಕರ ಅಪವರ್ತನಗಳನ್ನ ನಾವು ಬರಿತಾ ಇದ್ದೇವೆ. ನಾಲ್ಕರ ಅಪವರ್ತನಗಳಲ್ಲಿ ನೆನ್ಪಿಟ್ಕೋರಿ, ನಾಲ್ಕರ ಅಪವರ್ತನ ಕೇವಲ ಏನಾಗೈತೆ ಹೇಳ್ರಿ? ಎರಡನ್ನ ಮಾತ್ರ ಹೊಂದಿದೆ, ಕೇವಲ ಎರಡನ್ನು ಮಾತ್ರ ಹೊಂದಿದೆ ರೀ, ಎರಡನ್ನು ಮಾತ್ರ ಹೊಂದಿದೆ. ಅದರ ಜೊತೆಗೆ ಏನ್ ಬೇಕಾಗಿತ್ತು ಹೇಳ್ರಿ? ಐದು ಬೇಕಾಗಿತ್ತು. ಯಾಕ ಈ ಐದು ಅಂತಂದ್ರೆ ಎರಡು ಐದ್ಲೆ ಹತ್ತು ಆಗ್ತಿತ್ತು, ಹತ್ತು ಆಗ್ತಿತ್ತು ಅಂದ್ರೆ ಅದೇನಾಗ್ತಿತ್ತು? ಸೊನ್ನೆ ಬರ್ತಿತ್ತು, ಆಟೋಮೆಟಿಕ್ ಸೊನ್ನೆ ಬರ್ತಿತ್ತು. ಬಟ್ ಕೇವಲ ಆ ಎರಡನ್ನು ಮಾತ್ರ ಹೊಂದಿದೆ, ಐದನ್ನು ಹೊಂದಿರೋದಿಲ್ಲ, ಐದನ್ನು ಅಪವರ್ತನವನ್ನಾಗಿ ಹೊಂದಿರೋದಿಲ್ಲ, ಐದನ್ನು ಅಪವರ್ತನವನ್ನಾಗಿ ಅಪವರ್ತನವನ್ನಾಗಿ ಹೊಂದಿರುವುದಿಲ್ಲ, ಅಪವರ್ತನವನ್ನಾಗಿ ಹೊಂದಿರುವುದಿಲ್ಲ. ಸೊ ಹಾಗಾಗಿ ಇಲ್ಲಿ ಏನಾಗ್ತಾ ಇದೆಯಪ್ಪ ಅಂತ ಕೇಳಿದ್ರೆ, ಸೊ ಆದ್ದರಿಂದ ಆದ್ದರಿಂದ ಆ ಫೋರ್ ಎಸ್ ಟು ಎನ್ ಎಂಬುದು ಎದರಿಂದ ಕೊನೆಗೊಳ್ಳುವುದಿಲ್ಲ ಹೇಳ್ರಿ? ಸೊನ್ನೆಯಿಂದ ಕೊನೆಗೊಳ್ಳುವುದಿಲ್ಲ. ಎದರಿಂದ? ಸೊನ್ನೆಯಿಂದ ಕೊನೆಗೊಳ್ಳುವುದಿಲ್ಲ. ನೆನ್ಪಿಟ್ಕೋರಿ, ಅದು ಎದರಿಂದ ಕೊನೆಗೊಳ್ತೈತಿ ಹೇಳ್ರಿ? ನಾಲ್ಕು ಅಥವಾ ಆರರಿಂದ, ಮಾತ್ರ ಏನಾಗ್ತದೆ ಹೇಳ್ರಿ, ಕೊನೆಗೊಳ್ತಾ ಇದೆ ಹೊರತು ಸೊನ್ನೆದಿಂದ ಕೊನೆಗೊಳ್ಳುವುದಿಲ್ಲ, ನೆನ್ಪಿಟ್ಕೋರಿ. ಸೊ ಸಿಂಪಲ್ ಆಗಿದೆ, ಆರಾಮಾಗಿ ಏನ್ ಮಾಡ್ಬೋದಪ್ಪ ಅಂದ್ರೆ ಈ ಪ್ರಶ್ನೆಗಳನ್ನ ನೀವು ಪ್ರಾಕ್ಟೀಸ್ ಮಾಡ್ಲೇಬೇಕು. ಈಸಿ ಆಗಿದೆ, ಸಿಂಪಲ್ ವೇದಲ್ಲಿ ನಾನು ಬಿಡಿಸಿದ್ದೀನಿ. ಇಷ್ಟ ಬಿಡಿಸಿದ್ರು ಕರೆಕ್ಟ್ ಆಗ್ತದ, ಅಥವಾ ಅದ್ರ ಜೊತೆಗೆ ಎಕ್ಸ್ಟ್ರಾ ವರ್ಕ್ ಅನ್ನು ಮಾಡಿದ್ರು ಸಹಿತ ಈಸಿ ಆಗ್ತಾ ಇದೆ. ಮೂರ್ ಅಂಕದ ಪ್ರಶ್ನೆ ಆಯ್ತು ಅಂದ್ರ ಎಲ್ಲವೂ ಬರ್ರಿ, ಎರಡು ಅಂಕದ ಪ್ರಶ್ನೆ ಆಯ್ತು ಅಂದ್ರೆ ಇದನ್ನ ಅಷ್ಟ ಬರೆದ್ರು ಸಹಿತ ನಡೀತಾ ಇದೆ, ಏನು ಸಮಸ್ಯೆ ಆಗೋದಿಲ್ಲ ಇಲ್ಲಿ, ನೆನ್ಪಿಟ್ಕೋರಿ. That is most beautiful questions ಇದೆ, ನೆನ್ಪಿಟ್ಕೋರಿ. ವೆರಿ ಇಂಪಾರ್ಟೆಂಟ್ ಎಕ್ಸಾಮ್ಗೆ ನೆನ್ಪಿಟ್ಕೋರಿ, ನೆನ್ಪಿಟ್ಕೋರಿ. ಎಕ್ಸಾಮ್ಗಳಿಗೆ ಏನಾಗ್ಬೋದು, ಸ್ಟಾರ್ ಹಾಕಿದ ಮಾರ್ಕ್ಸ್ ಪರೀಕ್ಷೆಯಲ್ಲಿ ಏನಾಗ್ಬೋದು, ಬಂದ್ರು ಬರ್ಬೋದು, ನೆನ್ಪಿಟ್ಕೋರಿ. ಓಕೆ, ಎಸ್ ಬನ್ನಿ. ಇದಾದ ನಂತರ ನೆಕ್ಸ್ಟ್ ಮತ್ತೊಂದು ಹೊರಟೆ ಆಗಿರ್ತಕ್ಕಂಥ ಪ್ರಶ್ನೆ ಇದೆ. So that is applied questions. Seven into eleven into thirteen plus ಏನಿದಪ್ಪ ಅಂದ್ರೆ ಥರ್ಟೀನ್ ಇದೆ. ಇದೊಂದು ಸಂಯುಕ್ತ ಸಂಖ್ಯೆ ಎಂದು ಸಾಧಿಸಿ ಅಂತಂದು ಹೇಳಿದ್ದಾರೆ. ನಾನು ಆಲ್ರೆಡಿ ಅವಾಗ ಹೇಳಿದ್ದೇನೆ, ಸ್ಟಾರ್ಟ್ ಫಸ್ಟ್ ವಿಡಿಯೋದಲ್ಲಿ ಹೇಳಿದ್ದೇನೆ, ಸಂಯುಕ್ತ ಸಂಖ್ಯೆ ಅಂದ್ರೆ ಏನ. ಸಂಯುಕ್ತ ಸಂಖ್ಯೆ ಅಂದ್ರೆ ಹೇಳ್ರಿ, ಆ ಒಂದಕ್ಕಿಂತ ಹೆಚ್ಚಿರಬೇಕು ಅಪವರ್ತನಗಳು, ಜೊತೆಗೆ ಅವಿಭಾಜ್ಯ ಸಂಖ್ಯೆ ಆಗಿರಬಾರ್ದು. ಅಥವಾ ಒಂದ ಮಾತನ್ನ ಹೇಳ್ಬೇಕಾದ್ರ ಎರಡಕ್ಕಿಂತ ಹೆಚ್ಚು ಅಪವರ್ತನಗಳನ್ನ ಹೊಂದಿದ್ದು ಆದ್ರ ಅದಕ್ಕೆ ನಾವೇನಂತ ಕರಿತಾವ, composite number, that is the called ಸಂಯುಕ್ತ ಸಂಖ್ಯೆ ಅಂತ ಕರೀತಾರೆ. ಸಂಯುಕ್ತ ಸಂಖ್ಯೆ ಅಂದ್ರೆ ಎರಡಕ್ಕಿಂತ ಹೆಚ್ಚಿಗೆ ಏನಿರ್ಬೇಕು ಹೇಳ್ರಿ, ಅಪವರ್ತನಗಳನ್ನ ಹೊಂದಿರಬೇಕು. ಸೊ ಬನ್ನಿ, ಹಾಗಾದ್ರೆ ಇದಕ್ಕೆ ಎರಡಕ್ಕಿಂತ ಹೆಚ್ಚು ಅಪವರ್ತನಗಳು ಇದಾವ ಇಲ್ಲೋ ನೋಡೋಣ ಬನ್ನಿ, ಹೌದಾ? ಸೊ ಸಿಂಪಲ್ ಇದೆ, ಆರಾಮಾಗಿ ಬರೀಬೋದು. Seven into eleven into thirteen plus ಏನಿದೆ ಹೇಳ್ರಿ, ಥರ್ಟೀನ್ ಪ್ಲಸ್ ಮೈನಸ್ ಬತ್ತಪ್ಪ ಆ ಥರ ಇದೇನ್ ಮಾಡಿದೀಪ ಅಂದ್ರ ಎರಡು ಗುಂಪುಗಳನ್ನ ಮಾಡ್ತಾ ಇದೆ, ನೆನ್ಪಿಟ್ಕೊಳ್ಳಿ. ಇಂಟುದು ಒಂದು ಗುಂಪು ಆಗ್ತೈತಿ, ಹದಿಮೂರ್ದು ಒಂದು ಗುಂಪು ಆಗ್ತೈತಿ. ಸೊ ಎರಡು ಕಡೆ ಇಲ್ಲಿ ಏನಾಗ್ತದಪ್ಪ ಅಂದ್ರೆ ಕಾಮನ್ ಹದಿಮೂರು ಏನಾಗ್ತದ ಹೊಂಟ್ತಾ ಇದೆ. ಸೊ ಕಾಮನ್ ಅನ್ನ ಏನ್ ಮಾಡ್ಬೋದು ಹೇಳ್ರಿ, ತೆಗಿಬೋದು. ಕಾಮನ್ ತೆಗೆದಾಗ ಇಲ್ಲಿ ಒಳಗಡೆ ಏನು ಉಳಿತು, ಏಳು ಇಂಟು ಹನ್ನೊಂದು ಉಳಿತು, ಪ್ಲಸ್ ಈ ಹದಿಮೂರು ಹೊರಗಡೆ ಬತ್ತಂದ್ರೆ ಏನಾಗೈತಿ, ಹದಿಮೂರು ಒಂದಲ್ಲಿ ಹದಿಮೂರು. ಕಾಮನ್ ಅನ್ನ ತೆಗಿತಾ ಇದ್ದೇನೆ. ಸೊ ಹದಿಮೂರು ಅದೇ ರೀತಿ ಬರೀರಿ. ಆ ಹನ್ನೊಂದು ಏಳು ಎಷ್ಟು ಹೇಳ್ರಿ, ಎಪ್ಪತ್ತೇಳು ಪ್ಲಸ್ ಒಂದು, ರೈಟ್. ಸೊ ಹದಿಮೂರು ಬಂತು. ಸೊ ನೆಕ್ಸ್ಟ್ ಎಪ್ಪತ್ತ ಎಂಟು ಬಂತು. ಹದಿಮೂರು ಮತ್ತು ಎಪ್ಪತ್ತೆಂಟು ಬಂತಲ್ರಿ. ಎಸ್, ಇವೆರಡು ಅಪವರ್ತನಗಳದು. ಈ ಸಂಖ್ಯೆಯ ಮೊತ್ತ ಬರ್ತೈತೆ, ಈ ಸಂಖ್ಯೆಯ ಮೊತ್ತವನ್ನು ಕೂಡಿಸಿದಾಗ ಎಷ್ಟು ಅಪವರ್ತನಗಳು, ಒಂದು ಹದಿಮೂರು ಬಂತು, ಒಂದು ಎಪ್ಪತ್ತೆಂಟು ಬಂತು. ಎಪ್ಪತ್ತೆಂಟು ಎಂಬುದು ಒಂದು ಏನಾಗ್ತದೆ, ಸಮಸಂಖ್ಯೆ ಇದೆ. ಸಮಸಂಖ್ಯೆ ಇದ್ರೆ ಅದಕ್ಕೆ ಅಪವರ್ತನಗಳು ಇದ್ದೇ ಇರ್ತಾ ಇದಾವೆ. ಸೊ ಹಾಗಾಗಿ ಇವುಗಳ ಗುಣಲಬ್ಧವು ಹದಿಮೂರು ಮತ್ತು ಎಪ್ಪತ್ತೆಂಟು ಏನು ಬರ್ತೈತಲ್ಲ, ಸೊ ಇದೇನಿಲ್ಲ, ಸೊ ಸಿಂಪಲ್ ಆಗಿ ಬರಿಬೋದು. ಕೊನೆಗೆ ಇದನ್ನೇ ಪಾಯಿಂಟ್ ಬರಿತಾ ಇದ್ದೆ ನಾನು. ಹದಿಮೂರು ಮತ್ತು ಎಪ್ಪತ್ತೆಂಟರ ಆ ಗುಣಲಬ್ಧವು ಅಂದ್ರೆ ಇದ್ರ ಉತ್ತರ, ಅಲ್ಲಿ ಉತ್ತರ ಬರ್ಲಿಕ್ಕೂ ನಡೀತದೆ, ಏನ್ ಸಮಸ್ಯೆ ಇಲ್ಲ. ಆ ಗುಣಲಬ್ಧವು ಏನಾಗಿರೋದಿಲ್ಲಪ್ಪ ಅಂತ ಕೇಳಿದ್ರ, ಎಸ್ ಗುಣಲಬ್ಧವು ಒಂದು ಅವಿಭಾಜ್ಯ ಸಂಖ್ಯೆ ಆಗಿರುವುದಿಲ್ಲ, ನೆನ್ಪಿಟ್ಕೋರಿ. ಯಾವ ಸಂಖ್ಯೆ? ಅವಿಭಾಜ್ಯ ಸಂಖ್ಯೆ ಆಗಿರುವುದಿಲ್ಲ, ನೆನ್ಪಿಟ್ಕೋರಿ. ಅವಿಭಾಜ್ಯ ಸಂಖ್ಯೆ ಆಗಿರುವುದಿಲ್ಲ, ಯಾಕೆಂದ್ರೆ ಅದು ಸಮಸಂಖ್ಯೆ ಆಗಿದೆ.
ಹಾಗಾಗಿ ಅದೊಂದು ಅವಿಭಾಜ್ಯ ಸಂಖ್ಯೆ ಅಲ್ಲ. ಇವುಗಳನ್ನು ಗುಣಾಕಾರ ಮಾಡಿದಾಗ ಏನು ಉತ್ತರ ಬರ್ತೈತಲ್ಲ, ಆ ಉತ್ತರ ಒಂದು ಅವಿಭಾಜ್ಯ ಸಂಖ್ಯೆ ಆಗಿರುವುದಿಲ್ಲ, ಆ ಆಗಿರುವುದಿಲ್ಲ. ಇನ್ನೊಂದು ಪಾಯಿಂಟ್ ಬರಿತಾ ಇದ್ದೇನೆ. ಸೊ ಜೊತೆಗೆ ಏನಪ್ಪಾ ಅಂದ್ರ ಇವುಗಳ ಗುಣಲಬ್ಧವು ಯಾವುದು ಹದಿಮೂರು ಎಪ್ಪತ್ತೆಂಟದಲ್ಲ. ಸೊ ಅವುಗಳ ಇವುಗಳ ಗುಣಲಬ್ಧವು ಏನಾಗ್ಯದಪ್ಪ ಅಂತ ಕೇಳಿದ್ರೆ, ಇವುಗಳ ಗುಣಲಬ್ಧವು ಏನಾಗ್ಯದಪ್ಪ ಅಂತ ಕೇಳಿದ್ರೆ ನೆನ್ಪಿಟ್ಕೊಳ್ಳಿ, ಇವುಗಳ ಗುಣಲಬ್ಧವು ಏನಾಗ್ಯದಪ್ಪ ಅಂದ್ರ ಎರಡಕ್ಕಿಂತ ಹೆಚ್ಚು ಹೆಚ್ಚು ಎರಡಕ್ಕಿಂತ ಹೆಚ್ಚು ಅಪವರ್ತನಗಳನ್ನ ಹೊಂದಿದೆ. Yes, that is the main point ಇವೆ. ಎರಡಕ್ಕಿಂತ ಹೆಚ್ಚು ಅಪವರ್ತನಗಳನ್ನು ಹೊಂದಿದೆ ಅದನ್ನು ಕರಿತಾ ಇದ್ದಾವೆ, ನೆನ್ಪಿಟ್ಕೋರಿ. ಎರಡಕ್ಕಿಂತ ಹೆಚ್ಚು ಅಪವರ್ತನಗಳನ್ನ ಹೊಂದಿದೆ, ನೆನ್ಪಿಟ್ಕೋರಿ. ಆದ್ದರಿಂದ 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 ಯಾವುದು seven into eleven into thirteen plus thirteen ಒಂದು ಏನಂತ ಹೇಳ್ಬೋದಿಲ್ರಿ, ಒಂದು ಸಂಯುಕ್ತ ಸಂಖ್ಯೆ ಅಂತ ಹೇಳ್ಬೋದು, ನೆನ್ಪಿಟ್ಕೋರಿ. ಒಂದು ಸಂಯುಕ್ತ ಸಂಖ್ಯೆ ಅಂತ ಹೇಳ್ಬೋದು, ನೆನ್ಪಿಟ್ಕೋರಿ. ಒಂದು ಸಂಯುಕ್ತ ಸಂಖ್ಯೆ ಆಗಿದೆ, ನೆನ್ಪಿಟ್ಕೋರಿ. ಯಾಕ ಅದು ಎರಡಕ್ಕಿಂತ ಹೆಚ್ಚು ಅಪವರ್ತನಗಳನ್ನು ಹೊಂದಿದೆ, ಜೊತೆಗೆ ಅದೊಂದು ಅವಿಭಾಜ್ಯ ಸಂಖ್ಯೆನೂ ಅಲ್ಲ. ಹಾಗಾಗಿ ಅದೊಂದು ಏನ್ ಹೇಳ್ರೆ ಸಂಯುಕ್ತ ಸಂಖ್ಯೆ. ಇದರ ಮೂಲಕ ನಮಗೆ ಕ್ಲಾರಿಟಿ ಗೊತ್ತಾಗ್ತಾ ಇದೆ. ಇಂಟ್ರೆಸ್ಟಿಂಗ್ ಇದೆ ಅಲ್ರಿ, ಬಹಳಷ್ಟು ಈಸಿ ಇದೆ, ಆರಾಮಾಗಿ ಬರಿಬೋದು ನಾವ, ಹೌದಾ? ಎಸ್, ಕ್ಲಿಯರ್ ಆಗಿದೆ ಅಂತ ಅನ್ಕೊಂಡ ನೆಕ್ಸ್ಟ್ ಮತ್ತೊಂದು ಪ್ರಶ್ನೆಗೆ ಹೋಗ್ತಾ ಇದ್ದೇನೆ. ಸೊ ಮತ್ತೊಂದು ಪ್ರಶ್ನೆ ಏನಿದಪ್ಪ ಆ ತರ, ಸೊ ಆಲ್ರೆಡಿ ನಿಮ್ ಟೆಕ್ಸ್ಟ್ ಬುಕ್ ನಲ್ಲಿ ಇದೆ ಇದು ಸಹಿತ. ಸೊ ನೋಡ್ರಿ ಏನಿದೆ ಅಂದ್ರೆ ಪ್ರಶ್ನೆ seven into six into five into four into three into two so into one plus ಏನಿದಪ್ಪ ಅಂದ್ರೆ ಫೈವ್ ಇದೆ. ಸೊ ನಾನು ಆಲ್ರೆಡಿ ಅವಾಗ ಹೇಳಿದೆ, ನಾನು ಏನು ಗ್ರೂಪ್ ಆಗ್ತಾ ಇದಾವೆ ಇಲ್ಲಿ, ರೈಟ್? ಸೊ ಗ್ರೂಪ್ ಅಂದ್ರೆ ಏನ, ಇಂಟುದು ಒಂದು ಗ್ರೂಪ್ ಆಗೈತಿ, ಪ್ಲಸ್ ಒಂದು ಗ್ರೂಪ್ ಆಗೈತಿ. ಸೊ ಎರಡು ಕಡೆ ಕಾಮನ್ ಇರೋದು ಯಾವುದು, ಐದು ಕಾಮನ್ ತೆಗಿತಾ ಇದ್ದೇನೆ. ಅವಾಗ seven into six, five common ಹೊರಗೆ ಬರ್ತೈತಿ, ಫೋರ. ಸೊ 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 ಇಲ್ಲಿ ಇಂಟು ಆಗ್ತದ್ರೆ, ಇಂಟು ಇದೆ ಇಲ್ಲಿ. ಓಕೆ, ಇಂಟು ಎಷ್ಟಿದೆ, ತ್ರೀ ಇಂಟು ಟು, ಒಂದಿದೆ ಬಿಟ್ಟು ಬಿಟ್ರೆ ಏನೂ ಆಗಲ್ಲ. ಪ್ಲಸ್ ಏನಿದೆ ಹೇಳ್ರಿ, ಐದು ಕಾಮನ್ ಐತಂದ್ರೆ ಒಂದು ಉಳಿತಾ ಇದೆ. ಸೊ ಐದು ಉಳಿತಾ ಇದೆ, ಗುಣಾಕಾರ ಮಾಡ್ರಿ, ಏಳು ಆರ್ಲೆ ನಲವತ್ತೆರಡು ಇಂಟು ನಾಲ್ಕು ಮೂರ್ಲೆ ಹನ್ನೆರಡು, ಹನ್ನೆರಡು ಎರಡ್ಲೆ ಎಷ್ಟು ಇಪ್ಪತ್ತ ನಾಲ್ಕು ಪ್ಲಸ್ ಒಂದು. ಸೊ ಇದಕ್ಕೂ ಗುಣಾಕಾರ ಮಾಡಬೇಕು, ಐದು. ಸೊ ಎರಡು ಗುಣಾಕಾರ ಮಾಡ್ರಿ, ಫೋರ್ಟಿ ಟು ಇಂಟು ಎಷ್ಟದಪ್ಪ ಅಂದ್ರ ಟ್ವೆಂಟಿ ಫೋರ್. ಓಕೆ, ಎಸ್, ಇಪ್ಪತ್ನಾಲ್ಕು ಎರಡ್ಲೆ ಎಷ್ಟು ಹೇಳ್ರಿ, ನಲವತ್ತ ಎಂಟು, ಇಪ್ಪತ್ನಾಲ್ಕು ನಾಲ್ಕಲೆ ನಲವತ್ತೆಂಟು, ನಾಲ್ಕು ತೊಂಬತ್ತಾರು, ಒಂದು ನೂರು, that is ಸಾವಿರದ ಎಷ್ಟು ಬರ್ತೇಳ್ರಿ, ಎಂಟು ಬತ್ತು. ಪ್ಲಸ್ ಎಷ್ಟು ಹೇಳ್ರಿ, ಒಂದು. ಸೊ ಐದು ಇದೆ ಇಂಟು ಸಾವಿರದ ಎಷ್ಟು ಬರ್ತೇಳ್ರಿ, ಒಂಬತ್ತು ಬರ್ತಾ ಇದೆ, ಸಾವಿರದ ಒಂಬತ್ತು ಬರ್ತಾ ಇದೆ. ಸೊ ಕೊನೆಗೆ ನಮಗೆ ಎರಡು ಅಂಶಗಳು ಬಂದು, ಸೊ ಏನ್ ಬರಿಬೇಕು ಅನ್ನೋದು ನಿಮ್ಗೆ ಆಲ್ರೆಡಿ ಗೊತ್ತಿದೆ ಇವಾಗ. ಸೊ ಹಾಗಾದ್ರೆ ಇವುಗಳ ಗುಣಲಬ್ಧ ಐದು ಇಂಟು ಒಂದ್ ಸಾವಿರದ ಒಂಬತ್ತಿದೆ, ಒಂದ್ ಸಾವಿರದ ಒಂಬತ್ತು ಐದು ಒಂಬತ್ತಲೆ ನಲವತ್ತೈದು ಬರ್ತದೆ. ಗುಣಾಕಾರ ಮಾಡಿದ್ವು ಅಂದ್ರೆ ಐದು ಒಂಬತ್ತಲೆ ನಲವತ್ತೈದು ಬಂದ ಅಂದ ಕೂಡಲೇ ಅದಕ್ಕೇನಿದೆ ಅಪವರ್ತನಗಳಿದಾವೆ, ಜೊತೆಗೆ ಅವಿಭಾಜ್ಯ ಸಂಖ್ಯೆನೂ ಆಗಿಲ್ಲ. ಹಾಗಾಗಿ ಸಿಂಪಲ್ ಆಗಿ ಬರಿತಾ ಇದ್ದೀನಿ. So five into thousand nine ಇದಲ್ಲ, ಸೊ ಇದು ಇದು ಅವಿಭಾಜ್ಯ ಸಂಖ್ಯೆ ಆಗಿಲ್ಲ, ನೆನ್ಪಿಟ್ಕೋರಿ. ಇದೇನಿಲ್ಲ ಹೇಳ್ರಿ, ಅವಿಭಾಜ್ಯ ಸಂಖ್ಯೆ ಅಲ್ಲ.
ಅವಿಭಾಜ್ಯ ಸಂಖ್ಯೆ ಆಗಿರುವುದಿಲ್ಲ. ಜೊತೆಗೆ ಏನ್ ಬರಿಬೇಕಂದ್ರೆ ಅಲ್ಲದೆ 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 ಇದು ಅಲ್ಲದೆ ಇದು ಏನೈತೆ ಹೇಳ್ರಿ, ಎರಡಕ್ಕಿಂತ ಹೆಚ್ಚು ಎರಡಕ್ಕಿಂತ ಹೆಚ್ಚು ಅಪವರ್ತನಗಳನ್ನ ಹೊಂದಿದೆ. ಎರಡಕ್ಕಿಂತ ಹೆಚ್ಚು ಅಪವರ್ತನಗಳನ್ನು ಹೊಂದಿದೆ ಅಪವರ್ತನಗಳನ್ನು ಹೊಂದಿದೆ ಅಪವರ್ತನಗಳನ್ನು ಹೊಂದಿದೆ. ಸೊ ಆದ್ದರಿಂದ ಆದ್ದರಿಂದ ಯಾವುದು seven into six into five into four into three into two into one plus five ಇದೊಂದು ಇದೊಂದು ಏನ್ ಹೇಳ್ರಿ ಸಂಯುಕ್ತ ಸಂಖ್ಯೆ. ಇದೊಂದು ಸಂಯುಕ್ತ ಸಂಖ್ಯೆ ಅಂತ ಹೇಳ್ಬೋದು, ನೆನ್ಪಿಟ್ಕೊರಿ. ಇದೊಂದು ಸಂಯುಕ್ತ ಸಂಖ್ಯೆ ಎಂದು ಹೇಳಬಹುದು. ಸೊ ಸಂಯುಕ್ತ ಸಂಖ್ಯೆ ಸೊ ಆಗಿದೆ ಅಂತ ಹೇಳ್ಬೋದು, ನೆನ್ಪಿಟ್ಕೊರಿ. ಇದೊಂದು ಸಂಯುಕ್ತ ಸಂಖ್ಯೆ. ಸೊ ನೆನ್ಪಿಟ್ಕೋರಿ, ಬರೀ ಈಸಿ ಆಗಿದೆ, ಆರಾಮಾಗಿ ನಾವೇನ್ ಮಾಡ್ಬೋದು ಹೇಳ್ರೆ ಬಿಡಿಸ್ಬೋದು ಸ್ನೇಹಿತರೆ, ನೆನ್ಪಿಟ್ಕೋರಿ. ಎಕ್ಸಾಮ್ ದೃಷ್ಟಿಯಲ್ಲಿ ಇವತ್ತಿನ ನಾಲ್ಕು ಪ್ರಶ್ನೆಗಳು ಬಹಳಷ್ಟು ವೆರಿ ಇಂಟ್ರೆಸ್ಟಿಂಗ್ ಮತ್ತು ಬ್ಯೂಟಿಫುಲ್ ಅದಾವೆ. ಇದಕ್ಕಿಂತ ಬ್ಯೂಟಿಫುಲ್ ಆಗಿರ್ತಕ್ಕಂಥ ಮತ್ತಷ್ಟು ಪ್ರಶ್ನೆಗಳನ್ನ ಮುಂದಿನ ಭಾಗದಲ್ಲಿ ಮತ್ತೆ ಚರ್ಚೆ ಮಾಡೋಣ. ಸ್ಟಡಿ ಮಾಡ್ತಾ ಇರಿ. ಸೊ ಬಿ ಪಾಸಿಟಿವ್, ಒಳ್ಳೇದಾಗ್ಲಿ. Thank you, thank you one and all.